Congratulations.
Thank you, thank you, thank you.
ನಾನು ಇಲ್ಲಿ ಗೆಸ್ಟಾಗಿ ಇಲ್ಲಿ ಬಂದಿದ್ದೇನೆ. ಆದರೆ ನಮ್ಮ ಲೇಬರ್ ಸೆಲ್ನ ಪ್ರಧಾನ ಕಾರ್ಯದರ್ಶಿಗಳು ಆದಂಥ ಸನ್ಮಾನ್ಯ ಶ್ರೀ ಕೃಷ್ಣಮೂರ್ತಿಯವರು ಈ ಅವಾರ್ಡನ್ನು ಇಲ್ಲಿ ತಗೊಂಡಿದ್ದಾರೆ. ಅವರು ಬಹಳ ನಮ್ಮ ಪಕ್ಷದಲ್ಲಿ ಸಾಕಷ್ಟು ಕೆಲಸ ಮಾಡಿ ಒಳ್ಳೆಯ ಹೆಸರು ಮಾಡಿದ್ದಾರೆ.
Team full business.
Icon Indian Business Magazine presents ಈ ಅವಾರ್ಡ್ ಈ ಕಂಪ್ನಿದವರು ಏನು ಇವರಿಗೆ ಅವಾರ್ಡಿಗೆ ಏನು ಸೆಲೆಕ್ಟ್ ಮಾಡಿದ್ದಾರೆ. ಇವರು ಮೊದಲ ತಾವು ಪಕ್ಷದಲ್ಲಿ ಕೆಲಸ ಮಾಡಿ ಒಳ್ಳೆಯ ಹೆಸರು ಮಾಡಿದ್ದಾರೆ. ಒಂದು ಕಂಪನಿ ಕೂಡ ಓಪನ್ ಮಾಡಿದ್ದಾರೆ. ಅದಕ್ಕೆ ಇವರಿಗೆ ನಾನು ನಮ್ಮ ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿ ವತಿಯಿಂದ ಮತ್ತು ನಾನು ಇವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ.
MLC ಅವರು ಕಲಬುರ್ಗಿಯಿಂದ ಇಲ್ಲಿ ಬಂದು ಒಂದು ಚೀಫ್ ಗೆಸ್ಟಾಗಿ ಬಂದು ಇವ್ರ ಕೈಯಲ್ಲಿ ನನಗೆ ಈ ಅವಾರ್ಡ್ ಸಿಗೋದು ತುಂಬ ಒಂದು ಖುಷಿಯಾಗಿದೆ. ಅದೇ ರೀತಿಯಲ್ಲಿ ನಾನು ಅಂದ್ಕೊಂಡಿರಲಿಲ್ಲ ಸಾಹೇಬರು ಬರ್ತಾರಂತ. ಸೊ ನನಗೆ ತುಂಬ ಹೆಮ್ಮೆ ಇದೆ. ಇವರು ನಮಗೆ ಅಪ್ರಿಷಿಯೇಟ್ ಮಾಡೋದು ನಮಗೆ ನೆಕ್ಸ್ಟು ಬೆಳೆಯೋಕ್ಕೆ ಸುಮಾರು ಅವಕಾಶ ಇದೆ ಅಂತ ನಾನು ಹೇಳ್ಕೊಳ್ತಾ ಇದ್ದೀನಿ. ತುಂಬ thanks sir, ತುಂಬ ಧನ್ಯವಾದ.
ಕ್ಷಮಿಸಿ, ಸಾಹೇಬರು ನನಗೆ ಭಾಳ ನಮಗೆ ಗಾಡ್ ಫಾದರ್ ಅಂತ ಹೇಳ್ಬೋದು. ಯಾಕೆಂದರೆ ಕಲಬುರಗಿಗೆ ಹೋದಾಗೆಲ್ಲ ನಾನು ಸಾಹೇಬ್ರನ್ನ ಭೇಟಿ ಮಾಡೇ ಬರ್ತಾಯಿದ್ದು. ಈ ಅವಾರ್ಡ್ ಫಂಕ್ಷನ್ಗೆ ಬಂದಾಗ ನಾನು ಸಾಹೇಬ್ರನ್ನ ಕೇಳಿಕೊಂಡೆ, ಸರ್ ನೀವು ಕಾಂಗ್ರೆಸ್ಸಲ್ಲಿ ಉತ್ತಮವಾಗಿ ಕನ್ನಡ ಜನತಾದತೆ ನಿಮ್ಮನ್ನು ಗುರುತಿಸಿ ಒಂದು MLC ಮಾಡಿದ್ದಾರೆ. ಅದೇ ರೀತಿ ನಿಮ್ಮ ಆಶೀರ್ವಾದ ನನ್ನ ಸ್ನೇಹಿತರಾಗಿರ್ತಕ್ಕಂಥ ಕೃಷ್ಣಮೂರ್ತಿಯವರು ಈಗಾಗಲೇ ಕಾಂಗ್ರೆಸ್ಸಲ್ಲಿ ಮಾಡಿಕೊಂಡು ಕಾರ್ಪೊರೇಟರ್ ಮಾಡಬೇಕು ಅಂತ ಭಾಳ ಆಸೆ ಕಂಡಿದ್ದಾರೆ. ನೀವು ಬಂದು ಅವ್ರಿಗೆ ಆಶೀರ್ವಾದ ಮಾಡಿ ನಿಮ್ಮ ಕೈಯಿಂದನೂ ಒಂದು ಮಾಡಬೇಕು ಅಂತೇಳಿ ನಾನು ಕೇಳಿಕೊಂಡೆ. ನಾನು ತುಂಬ thanks ಹೇಳ್ತೀನಿ ಸರ್ಗೆ. ಈ ಒಂದು ಎಷ್ಟೇ ಗಾಡ್ ಬ್ಯುಸಿ ಇದ್ರೂ ಹೇಳೋರು ಸಿದ್ದರಾಮಯ್ಯ ಸರ್ದು ಮೀಟಿಂಗ್ ಇದೆ, ಹಾಗೆ ಎಲೆಕ್ಷನ್ಸ್ ಅಂತೇಳಿ ನೀವು ಬರಲೇಬೇಕು ಅಂತೇಳಿ ನಾನು ಸರ್ನ ಒತ್ತಾಯ ಮಾಡಿದೆ. ನನ್ನ ಮಾತಿಗೆ ಕರೆ ಕೊಟ್ಟು ಸರ್ ಬಂದು, ನಮ್ಮ ML sir ಬಂದು ನನ್ನ ಸ್ನೇಹಿತರಿಗೆ ಒಂದು ಕೊಟ್ಟಿದ್ದಕ್ಕೆ ನಾನು ಸರ್ಗೆ ತುಂಬ thanks ಹೇಳ್ತೀನಿ. ಜೊತೆಗೆ ನಮ್ಮ ಮೀಡಿಯಾದವ್ರಿಗೂ thanks ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈಗ ಅವರು ಈಗಾಗಲೇ ಅಚೀವ್ಮೆಂಟ್ ಮಾಡಿದ್ದಾರೆ. ಯಾಕಂದ್ರೆ
ಧನ್ಯವಾದ.
ಯೂತ್ ಇದ್ದಿದ್ದು ತಾವು ಯುವ ಕಾಂಗ್ರೆಸ್ಲಿಂದ ಬಂದು ಅವರು ಈ ಮಟ್ಟಕ್ಕೆ ಬೆಳೆದಿದ್ದಾರೆ ಮತ್ತು ಬಿಸ್ನೆಸ್ನಲ್ಲೂ ಒಂದು ಹೆಸರು ಮಾಡಿದ್ದಾರೆ. ಯಾಕಂದರೆ ಉದಾಹರಣೆ ಇವರೇ ಇದ್ದಾರಲ್ಲ. ಅದೇ ರೀತಿ ನಾವು ಯುವಕರು ಮುಂದೆ ಬರಬೇಕಾದ್ರೆ ಕೆಲಸನೂ ಮಾಡಬೇಕು, ಪಕ್ಷದ ಕೆಲಸನೂ ಮಾಡಬೇಕು, ಒಂದು ಗುರಿ ಇಟ್ಕೋಬೇಕು. ಗುರಿ ಸಾಧನೆ ಮಾಡಬೇಕಾದ್ರೆ ಏನು ಬೇಕಾದ್ರೂ ಮಾಡ್ಬೇಕು. ಆ ಗುರಿ ಮುಟ್ಟೋ ತನಕ ತಮ್ಮ ಛಲದಿಂದ ಆ ಗುರಿ ಮುಟ್ಟತಕ್ಕಂಥ ಪ್ರಯತ್ನ ಮಾಡಬೇಕು.
ಸರ್, ಇತ್ತೀಚಿನ ದಿನಗಳಲ್ಲಿ ಯೂತ್ಸ್ ಮೊಬೈಲಿಂದ ತುಂಬ ಹಾಳಾಗ್ತಾರೆ, ಮಕ್ಕಳಾಗಿರ್ಬೋದು. ನೀವು ಅವ್ರಿಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ?
ಎರಡೂ ಇದೆ, ಅದು ಒಳ್ಳೆಯದು ಇದೆ, ಯೂಸ್ ಮಾಡಿ ಅದು ಯಾವ ರೀತಿ ಪೇರೆಂಟ್ಸ್ ನೋಡ್ಕೊಳ್ತಾರೆ ಸಣ್ಣ ಮಕ್ಕಳ ಮೇಲೆ, ಅದ್ರ ಮೇಲೆ ಹೋಗ್ತದೆ ಅದು. ಯಾಕಂದ್ರೆ ನೋಡ್ಕೊತಾ ಇರ್ಬೇಕು, ವಾಚ್ ಮಾಡ್ಬೇಕು ಮಕ್ಕಳು ಏನು ಮಾಡ್ತಾರೆ ಏನಿಲ್ಲ ಅಂತೇಳಿ. ಕೃಷ್ಣಮೂರ್ತಿಯವರು ಈ ಯೂತ್ ಕಾಂಗ್ರೆಸ್ಲಿಂದ ಇಲ್ಲಿ ತನಕ ಬಂದು ಒಂದು ಒಳ್ಳೆಯ ಕೆಲಸ ಮಾಡಿ ಈ ಒಂದು ಬಿಸ್ನೆಸ್ ಮ್ಯಾನ್ ಆಗಿ ಇಲ್ಲಿ ಅಚೀವ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯ ಫ್ಯೂಚರ್ ಇದೆ. ಅದೇ ರೀತಿ ಕೆಲಸ ಮಾಡ್ಕೊತಾ ಹೋಗ್ಬೇಕು ಪಕ್ಷದಲ್ಲಿ. ಯಾಕಂದ್ರೆ ಪಕ್ಷದಲ್ಲಿ ನಾವು ಒಂದು ಗುರಿ ಇಟ್ಕೊಂಡ್ರೆ ಕೆಲಸ ಮಾಡಬೇಕು. ಆ ಗುರಿ ಸಾಧನೆಗಾಗಿ ನಾವೆಲ್ಲ ಪ್ರಯತ್ನ ಮಾಡಿ ಅಚೀವ್ ಮಾಡಬೇಕು.
ಸರ್, ಇವತ್ತು ಇಂಡಿಯನ್ ಬಿಸ್ನೆಸ್ ಐಕಾನ್ ಅವಾರ್ಡ್ ಸಿಕ್ಕಿದೆ ಸರ್.
ಹೌದು.
ಹೇಗೆ ಅನಿಸ್ತಾ ಇದೆ ಸರ್?
ತುಂಬ ಸಂತೋಷ ಇದೆ, ಖುಷಿ ಆಗ್ತಾ ಇದೆ. ಅಂತೂ ಇವತ್ತು ಎಲ್ಲ ದೊಡ್ಡ ವ್ಯಕ್ತಿಗಳೆಲ್ಲ ಇದ್ದರು ಸ್ಟೇಜಲ್ಲಿ, ಮತ್ತು ನಮ್ಮ MLC ಅವರು ಕಲಬುರಗಿಯಿಂದ ಬಂದಿದ್ದರು. ಸೊ ಅವ್ರ ಕೈಯಲ್ಲಿ ಇಂಥ ಒಂದು ಅವಾರ್ಡ್ ತಗೊಳ್ಳೋದು ತುಂಬ ಸಂತೋಷ ಆಗ್ತಾಯಿದೆ. ಹಂಗಾಗಿ ಅದೇ ನಾವು ಬಿಸ್ನೆಸ್ಸಲ್ಲಿ ಅಚೀವ್ ಮಾಡಿರೋಕ್ಕೋಸ್ಕರ ಮತ್ತು ಈ ಸೋಷಲ್ ವರ್ಕು ಅಂದರೆ ನಮ್ಮ ಕಂಪನಿ ಟೀಮ್ ಸ್ಪಿರಿಟ್ MEP ಕಾಂಟ್ರಾಕ್ಟರ್ಸಲ್ಲಿ ಅಲ್ಲಿ ನಾವು ಸುಮಾರು ಏನೋ ಪ್ರಾಜೆಕ್ಟ್ಸ್ ಎಲ್ಲ ಮಾಡಿ ಒಂದು ಮಟ್ಟಕ್ಕೆ ಬಂದಿದ್ದೀವಿ. ಈ ಒಂದು ಬಿಸ್ನೆಸ್ ಅವಾರ್ಡ್ ಬಂದು ನಮ್ಮನ್ನು ಇನ್ನೂ ಒಂದು ಸ್ಟೇಜ್ಗೆ ಮೇಲೆ ಎತ್ತೋ ಥರ ಒಂದು ಬೂಸ್ಟ್ ಮಾಡಿದೆ. I think all great people were there. ಆಮೇಲೆ ನಮ್ಮ MLC ಅವರು ಕೊಟ್ಟಿದ್ದು ಬಂದು ನನಗೆ ಇನ್ನೂ ನನ್ನ ಕಾಂಗ್ರೆಸ್ಸಲ್ಲಿ ಇದು ಲೇಬರ್ಸಲ್ಲಿ ಜನರಲ್ ಸೆಕ್ರೆಟರಿ ಇರೋದ್ರಿಂದ ನನಗೆ ಇನ್ನೂ ಒಂದು ಪ್ರೋತ್ಸಾಹ ಕೊಟ್ಟಿದೆ. ಇನ್ನೂ ಮೇಲೆ ಮೇಲೆ ಬೆಳೆದು, I mean, I need to be a kind of ಒಂದು ಕಾರ್ಪೊರೇಟರ್ ಥರ ಅದಕ್ಕೆ ಒಂದು ಮಾಡೋಣ ಅಂತ ಒಂದು ಅವಕಾಶ ಬಂದರೆ ಖಂಡಿತ ನಾನು ಇನ್ನೂ ಜನ ಸೇವೆ ಮಾಡೋಕ್ಕೆ ಸಿದ್ಧವಾಗಿದ್ದೀನಿ. That's all, thank you.
Sir, ನಿಮ್ಗೆ ಅನ್ಸಲ್ಲ ಸರ್ ಇವಾಗ ನಿಮ್ಮ ಮೇಲೆ ಇನ್ನೂ ಹೊಣೆಗಾರಿಕೆ ಜಾಸ್ತಿ ಬರ್ತಾ ಇದೆ ಅಂತ?
ಖಂಡಿತ. ಅದು ಹೆಂಗಂದರೆ ಒಂದು ಸ್ಟೇಜ್ ಫಸ್ಟು ನಮಗೆ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಇತ್ತು, ಬಟ್ ಆಮೇಲೆ ಬೆಳೀತಾ ಬೆಳೀತಾ ಜನರಿಗೆ ಸೇವೆನೇ ಒಂದು ನಮಗೆ ಒಂದು ಇಷ್ಟವಾದ ಒಂದು ಇದಾಯಿತು. ಪ್ಲಸ್ ನಮ್ಮ ಟೀಮು ಅದೇ ಥರ ಎಲ್ಲರೂ ನನ್ನ ಸಪೋರ್ಟ್ ಮಾಡೋದು, ನಮ್ಮ ಆಫೀಸ್ ಟೀಮ್ ಆಗಲಿ, ನಮ್ಮ ಕಚೇರಿ ಕಾಂಗ್ರೆಸ್ ಕಚೇರಿ ಕಡೆ ಆಗಲಿ, ಎಲ್ಲರೂ ನನಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ, ಸಪೋರ್ಟು ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಫ್ರೆಂಡ್ ಸರ್ಕಲ್ ಆಗಲಿ, ಎಲ್ಲರಾಗಲಿ, ಇವತ್ತು ನೋಡಿದ್ರೆ ನಮ್ಮ ನೋಡಿ ನಮ್ಮ ಟೀಮೆಲ್ಲ ಬಂದಿದ್ದಾರೆ. ಆಮೇಲೆ ನಾನು ಒಂದು ಇಂಪಾರ್ಟೆಂಟ್ ನಮ್ಮ ಇವರು ಕರ್ಣ ಸರ್ ಅವ್ರ ಬಗ್ಗೆ ಹೇಳಬೇಕು. ನಮ್ಮನ್ನು ಈ ಮಟ್ಟಿಗೆ ಒಂದು ರೆಕಗ್ನೈಸ್ ತಂದಿದ್ದು ಅವರೇ. ನಾವು ಎಷ್ಟೋ ಒಂದು ಕಷ್ಟಪಟ್ಕೊಂಡು ಹಾರ್ಡ್ ವರ್ಕ್ ಎಲ್ಲ ಮಾಡ್ಕೊಂಡಿದ್ವಿ, ಅದನ್ನು ಈ ಮಟ್ಟಕ್ಕೆ ಒಂದು ರೆಕಗ್ನೈಸ್ ಮಾಡಿದ್ದು ಸಾಹೇಬ್ರವರು. ಸೊ ಮರೆಯೋಕ್ಕಾಗಲ್ಲ. ಅದೇ ಥರ ನಮ್ಮ ಆದೇಶ್ ಅವರು ಇವತ್ತು ಬಂದಿದ್ದಾರೆ. ಅವರು ಒಂದು ಕನ್ಸಲ್ಟೆಂಟ್ ಅವರು. ಈ ಬಗ್ಗೆ ಅವ್ರ ಬಗ್ಗೆ ಹೇಳಬೇಕು. ನಮ್ಮಲ್ಲಿ ಪಾರ್ಟ್ ಆಗಿದ್ದಾರೆ ಅವರು ಕಂಪ್ನಿಯಲ್ಲಿ. ಮತ್ತು ನಮ್ಮ ಆಫೀಸ್ ಟೀಮ್ ಅವರು ತೌಫಿಕನು, ನಮ್ಮ ನರೇಂದ್ರ, ಪಲ್ಲವಿ ಅವ್ರ ಸಿಸ್ಟರು ಎಲ್ಲ ಬಂದಿದ್ದಾರೆ. ನನಗೆ ಒಂದು ಇದೆಲ್ಲ ಒಂದು ಬೂಸ್ಟ್ ಮಾಡೋ ಥರ ಇದೆ. ಮತ್ತು ನಾನು ಇನ್ನೂ ಒಂದು ಸ್ಟೇಜಿಗೆ ಒಳ್ಳೆ ಮಟ್ಟಕ್ಕೆ ಹೋಗಬೇಕು ಅಂತ I pray for the God and with all my team support.
Sir, ಈ ವಿಡಿಯೋ ಮುಖಾಂತರ ನೀವು ನಿಮ್ಮ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಸ್ಟಾಫ್ ಆಗಿರ್ಬೋದು, ಅವ್ರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಅದೇ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೇನೆ ಅಂದರೆ, ಐದರ್ ಬಿಸ್ನೆಸ್ ಆಗಲಿ, ಇಲ್ಲ ಎಲ್ಲಾದರೂ ಕೆಲ್ಸಕ್ಕೆ ಹೋದ್ರಾಗಲಿ, ಅಲ್ಲಿ ಏನಾದರೂ ಒಂದು ಸ್ಕಿಲ್ ಆದರೂ ಟ್ಯಾಲೆಂಟ್ ಅವ್ರು ತೋರಿಸಿ ಒಂದು ಗುರುತಿಸಬೇಕು. I mean, they have to highlighted. And moreover social ಬಗ್ಗೆನೂ, ಸೋಷಲ್ ಆ್ಯಕ್ಟಿವಿಟೀಸಲ್ಲೂ ಸ್ವಲ್ಪ ಗಮನ ಇದ್ದರೆ I think ನಮ್ಮ ಬ್ಯಾಂಗ್ಳೂರ್ ಸಿಟಿ ಅಲ್ಲ, ಇಡೀ ಇಂಡಿಯಾನೇ ನಾವು ಬೇರೆ ಲೆವೆಲ್ಗೆ ತಗೊಂಡೋಗೋಕ್ಕೆ ಚಾನ್ಸಸ್ ಅದೇ, ಲಾಟ್ ಆಫ್ ಚಾನ್ಸಸ್ ಅದೇ. ಸೊ ಅದು ಒಂದು ಬರಬೇಕು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
Thank you sir.
Thank you.
Madam ಅವರು ಮಾತಾಡಿದ್ರು. ನನಗೆ ಮೇಡಮ್ ಮಧುರಾ ಮೇಡಮ್, ಅಶೋಕ್ ಕುಮಾರ್ ಮೇಡಮ್ ಅವರು ನನಗೆ ಎರಡು ಸಲ ಸಿಕ್ಕರು. ಅದು ನನಗೆ ಅಷ್ಟು ಜ್ಞಾಪಕ ಇರಲಿಲ್ಲ. ಇವತ್ತು ನಾನು ಕೃಷ್ಣಮೂರ್ತಿಯವರು ಅವಾರ್ಡ್ ತೊಗೊಂಡ್ರಲ್ಲ, ಜೊತೆಗೆ ಮೇಡಮ್ ಹೆಸರು ಹೇಳೋದು ಮಧುರಾ ಅಶೋಕ್ ಕುಮಾರ್ ಮೇಡಮ್ ಅಂತೇಳಿ ನನಗೆ ಗಾಬರಿ ಆಯಿತು. ಅರೆ ಮೇಡಮ್ ಎಲ್ಲೋ ಒಂದು ನೋಡಿದ್ನಲ್ಲ ಅಂತೇಳಿ. ಆಮೇಲೆ ಮೇಡಮ್ ಅವಾರ್ಡ್ ತೊಗೊಂಡು ಕೆಳಗೆ ಬಂದ ತಕ್ಷಣ ಮೇಡಮ್ ಮಾತಾಡಿದೆ. ಮೇಡಮ್, ಮತ್ತೊಮ್ಮೆ ನಿಮಗೆ ಅವಾರ್ಡ್ ತೊಗೊಳ್ಳಿಕ್ಕೆ ನಾನು ನಿಮಗೆ ಶುಭಾಶಯಗಳು ವಿಚಾರಿಸ್ತೀನಿ. ಯಾಕೆಂದರೆ ನಿಮ್ಗೆ ಇದೇ ಥರ ನೀವು ಹಿರಿಯರಾದ್ರೂ ಇಂಥ ಒಂದು ಹಿರಿತನದಲ್ಲೂ ನಿಮ್ಮನ್ನು ಗುರುತಿಸಿ ಈ ಒಂದು ವೇದಿಕೆ ನಿಮಗೆ ಅವಾರ್ಡ್ ಕೊಟ್ಟಿದ್ದಕ್ಕೆ ನಾನು ನಿಮಗೆ ಶುಭಾಶಯಗಳನ್ನು ಸೂಚಿಸ್ತೀನಿ ಮೇಡಮ್.
ಸರ್, ನೀವು ಹಿರಿಯರು ಅಂತ ಹೇಳ್ತಿದ್ದೀರಾ. ನನಗೀಗ 61 ವರ್ಷ ವಯಸ್ಸು. 61ನೇ ವಯಸ್ಸಿನಲ್ಲೂ ಈಗಲೂ ನಾನು ರಕ್ತದಾನವನ್ನು ಮಾಡ್ತಾ ಇದ್ದೀನಿ. ಯಾಕೆಂದರೆ ನನ್ನ ಆರೋಗ್ಯದಲ್ಲಿ ಯಾವುದೂ ಸಮಸ್ಯೆಗಳು ಇಲ್ಲ ಅನ್ನೋದು ಭಾಳ ಸಂತೋಷದ ವಿಷಯ. ಯಾಕೆಂದರೆ ಇದನ್ನು ರಕ್ತದಾನ ಅನ್ನೋದು ದಾಖಲೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ತಿನ್ನೋದ್ರಲ್ಲಿ ಕುಡಿಯೋದ್ರಲ್ಲಿ ದಾಖಲೆ ಮಾಡಿದವರು, ಲಿಮ್ಕಾ ದಾಖಲೆ ಮಾಡಿದವರು ಇದ್ದಾರೆ, ಗಿನ್ನಿಸ್ ದಾಖಲೆ ಮಾಡಿದವರು ಇದ್ದಾರೆ. ಆದರೆ ರಕ್ತದಾನಕ್ಕೆ ದಾಖಲೆಗೆ ಬರಬೇಕು ಅಂತಂದರೆ ನಮ್ಮ ಆರೋಗ್ಯ ಬಹುಶಃ 42 ವರ್ಷಗಳು ಬೇಕಾಯಿತು ನನಗೆ 122 ಬಾರಿ ರಕ್ತದಾನ ಮಾಡೋದಕ್ಕೆ. ನಮ್ಮ ಆರೋಗ್ಯ ಚೆನ್ನಾಗಿದ್ದರೆ ಮಾತ್ರ ರಕ್ತದಾನ ಮಾಡೋದಕ್ಕೆ ಸಾಧ್ಯ. Thank you sir, thank you very much. ತಾವು ಗುರುತಿಸಿದ್ದೀರಿ ನನ್ನನ್ನು. ಎರಡು ವೇದಿಕೆಯಲ್ಲಿ ಬಹುಶಃ ಭೇಟಿ ಮಾಡಿದ್ವಿ ಅಂತ ಅನಿಸುತ್ತೆ. ಧನ್ಯವಾದಗಳು ಸರ್.
ಈ ಒಂದು ಕಾರ್ಯಕ್ರಮದಲ್ಲಿ ಯಾರೂ ಹಿರಿಯರು ಇಲ್ಲ, ಯಾರು ಕಿರಿಯರು ಇಲ್ಲ ಮೇಡಮ್. ಯಾಕೆಂದರೆ ನೀವು ಮುಂದೆ ಏನು ನಡ್ಕೊಂಬಂದ್ರಿ ಹಿಂದೆಗಡೆಯಿಂದ, ನಾವೀಗ ಅದನ್ನು ನಡ್ಕೊಂಬರ್ತಾ ಇದ್ದೀವಿ. ಯಾಕೆ ನಿಮ್ಮ ಸಹಕಾರ ಬೇಕು.
ಖಂಡಿತ.
ನೋಡಿ, ನೀವು ಬಂದು ನಿಂತ್ಕೊಂಡ್ರೆ ಮೇಡಮ್ ಅವರು ಅವಾರ್ಡು ಮತ್ತೆ ಮಿಸ್ ಆಗಿನ ತಂದು ಸೇರ್ತು ಅಂದರೆ ನೀವು ನಿಜಂತೂ ಲಕ್ಷ್ಮೀ ತಾಯಿ ತಾಯಿ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಷ್ಟು ಒಂದು 60 ವರ್ಷ ಅಂದ್ರಿ, ವಯಸ್ಸಿಗೆ ಅನುಗುಣ ಬೇಡಿ. ನಿಮ್ಮ ಆಶೀರ್ವಾದ ನಮ್ಮ ಕೃಷ್ಣಮೂರ್ತಿಯ ಮೇಲೆ ಜೊತೆಗೆ ನನ್ನ ಮೇಲೆ ಚೆನ್ನಾಗಿರಲಿ ಅಂತೇಳಿ ನಾನು ಇದು ಮಾಡ್ತೀನಿ. ಜಾಸ್ತಿ ಮಾತಾಡ, ಇನ್ನೂ ತುಂಬ ಜನ ಕಾಯ್ತಾ ಇದ್ದಾರೆ ನಿಮ್ಗೆ ವಿಶ್ ಮಾಡಲಿಕ್ಕೆ ಮತ್ತು ಕೃಷ್ಣಮೂರ್ತಿ ವಿಶ್ ಮಾಡಲಿಕ್ಕೆ ತೊಂದರೆ ಆಗುತ್ತೆ.
ಮ್ಯಾಮ್, ತುಂಬ
ನಮಸ್ಕಾರ.
Thank you.
Thank you.